Yeah hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇವತ್ತು ದುರ್ಗಾಂಬಿಕಾ ಜಾತ್ರೆ ಮಹೋತ್ಸವದ ಎರಡನೇ ದಿನ, ಅಂದರೆ ಇಪ್ಪತ್ತನೇ ತಾರೀಕು. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಮೂರು ಕಾಲಾಗಿದೆ, ಅರ್ಲಿ ಮಾರ್ನಿಂಗು. ಸೊ ಇವತ್ತು ದೀಡ್ ನಮಸ್ಕಾರ ಹಾಕ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ ಹೇಗೇಗಿರುತ್ತೆ, ಎಷ್ಟು ಜನ ಹಾಕ್ತಾರೆ ಅಂತ ಎಲ್ಲ ನಿಮಗೆ ತೋರಿಸ್ತೀನಿ. ಹೋಪ್ ನಿಮಗೆ ಇವೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ದೇವಸ್ಥಾನ ಹತ್ರ ಸಿಗ್ತೀನಿ. ನಾಲ್ಕು ಇದು ಗೈಸ್, ಬಟ್ಟೆನೆಲ್ಲ ಹಿಂಗೆ ಬಿಟ್ಟು ಹೋಗ್ಬೇಡಿ ದಯವಿಟ್ಟು. ಒಂದು ಕವರಲ್ಲಿ ಹಾಕಿ ಸೈಡಲ್ಲಿ ಹಾಕಿ ಹೋಗ್ಬಿಡಿ. ನೋಡಿ ಎಷ್ಟು ಗಲೀಜು ಕಾಣ್ತದೆ ದೇವಸ್ಥಾನದ ಮಂಟಪ ಮುಂದೆನೇ ನೋಡಿ. ಹ್ಞೂ ಈ ಥರ ಮಾಡಬೇಡಿ, ಗಲೀಜಂತೂ ಮಾಡಬೇಡಿ ಪ್ಲೀಸ್. ನೋಡಿ. ಸೊ ಗೈಸ್, ಇವಾಗ ನಾವು ಎಕ್ಸಾಕ್ಟ್ ದೇವಸ್ಥಾನ ಹತ್ರ ಬಂದಿದ್ದೀನಿ. ನೀವು ನೋಡ್ಬೋದು ಮಂಟಪನ, ನೋಡೋಣ.
ಮತ್ತೆ ಓಡಾಡೋರಲ್ಲ.
ಎಸ್ ಎಂ ಎಸ್ ನಗರ ಹನುಮಂತಪ್ಪ ಗಣೇಶ್ ನೋಡಿ, ಸಂಬಂಧಿಕರು ಮಂಟಪದ ಮುಂಭಾಗ ಇದ್ದಾರೆ, ತಾವೆಲ್ಲಿದ್ರು ಬರಬೇಕು. ಮಂಟಪದ ಮುಂಭಾಗ ಪೊಲೀಸ್ ಚೌಕಿ.
ಪೊಲೀಸ್ ದೇವಸ್ಥಾನಕ್ಕೆ ಬಂದಿರುವಂತ ಭಕ್ತಾದಿಗಳು ತಮ್ಮ ಸಂಬಂಧಿಕರನ್ನು ಜೊತೆ ಜೊತೆಯಲ್ಲೇ ಕರೆದುಕೊಂಡು ಹೋಗಬೇಕು. ಮಕ್ಕಳಿದ್ರೆ ಮಕ್ಕಳ ಕೈಯಲ್ಲಿ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಗೈಸ್, ಇವಾಗ ತಾನೇ ದೀಡ್ ನಮಸ್ಕಾರ ಎಲ್ಲ ಮುಗೀತು. ಸೊ ನೋಡಿದ್ರಲ್ಲ ಯಾವ ಥರ ಇತ್ತು ಪ್ರೊಸೀಜರು. ಏನೇನು ಹರಕೆ, ಏನೇನು ಬೇಡ್ಕೊಂತೀರೋ ಇಲ್ಲಿ ಬಂದು ತೀರಿಸ್ತಾರೆ. ಸೊ ನಾನು ದೀಡ್ ನಮಸ್ಕಾರ ಹಾಕ್ತೀನಿ ಅಂತ ಅನ್ಕೊಂಡಿದ್ದೆ. ಸೊ ಅದಕ್ಕೆ ದೀಡ್ ನಮಸ್ಕಾರ ಹಾಕ್ದೆ. ಸೊ ಕೆಲವ್ರು ಅನ್ಬೋದು ಮೂಢನಂಬಿಕೆ ಅದು ಇದು ಅಂತ. ಇದು ಅಮ್ಮನ ಪವಾಡ ಗೊತ್ತಿರೋರಿಗೆ ಮಾತ್ರ ಅದ್ರ ಅನುಭವ ಅಷ್ಟೇ ಸಿಗೋದು. ಸೊ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.